ಎಲ್ರಿಗೂ ನಮಸ್ಕಾರ. ವಿಶ್ವವಾಣಿ ಟಿವಿ ಸ್ಪೆಷಲ್ನ ಸ್ಫೂರ್ತಿ ಕತೆ ಯಮುನಾ ಜೊತೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಾನು ನಿಮ್ಮ ಸುತ್ತಮುತ್ತಲಿನ ನಿಂದಕರಿಂದ ಬರುವ ಅವಮಾನಗಳನ್ನು ಹೇಗೆ ಎದುರಿಸೋದು ಅನ್ನೋದನ್ನು ಕುರಿತು ನನ್ನ ಅನುಭವಗಳನ್ನು ಹಾಗೂ ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ನೀವು ಜೀವನದಲ್ಲಿ ಎತ್ತರಕ್ಕೆ ಬೆಳೆದಂತೆ, ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಂಡಂತೆ ನಿಮ್ಮ ಸುತ್ತಮುತ್ತಲಿನ ಜನರು ನಿಮ್ಮನ್ನು ಕೆಡವಲು ಪ್ರಯತ್ನಿಸ್ತಾರೆ, ಅವಮಾನಿಸ್ತಾರೆ, ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸೋದಕ್ಕೆ ತೀವ್ರವಾಗಿ ಪ್ರಯತ್ನವನ್ನು ಪಡ್ತಾರೆ, ಮತ್ತೆ ಸಾರ್ವಜನಿಕವಾಗಿ ನಿಮ್ಮನ್ನು ಟೀಕಿಸ್ತಾರೆ. ಪರಿಚಿತರು ಮತ್ತೆ ಅಪರಿಚಿತರು ನಿಮ್ಮನ್ನು ಅವಮಾನಿಸಲು ಪ್ರಯತ್ನ ಪಡೋದಿಲ್ಲ. ನಿಮ್ಮನ್ನು ಅವಮಾನಿಸೋದಕ್ಕೆ ಪ್ರಯತ್ನಿಸುವವರು ನಿಮ್ಮ ಆಪ್ತರು. ಆದ್ದರಿಂದ ಅದನ್ನು ನಿಭಾಯಿಸೋದು ಇನ್ನೂ ಕಷ್ಟಕರವಾದ ಸಂಗತಿ. ಹಾಗಾದರೆ ಅದನ್ನು ಹೇಗೆ ನಿಭಾಯಿಸೋದು? ನೀವು ಒಂದು ವಿಷಯವನ್ನು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಪ್ರಗತಿ ಅಸೂಯೆಯನ್ನು ಆಹ್ವಾನಿಸುತ್ತೆ. ಯಾರೂ ನಿಮ್ಮನ್ನ ದ್ವೇಷಿಸದಿದ್ರೆ ನೀವು ಜೀವನದಲ್ಲಿ ಯಶಸ್ವಿ ಆಗುತ್ತಿಲ್ಲ ಅಂತಾನೆ ಅರ್ಥ. ನನ್ನ ಬಾಲ್ಯದಲ್ಲಿ ನಮ್ಮ ತಂದೆಯವರು ಹೇಳಿದಂಥ ಈ ಮಾತು ನನ್ನಲ್ಲಿ ಅಚ್ಚಳಿದಂತೆ ನಿಂತಿದೆ. ಶತ್ರುಗಳಿಲ್ದಿದ್ರೆ ಪಕ್ಷಿ ತಾನು ಹಾರುವುದನ್ನೇ ಮರೆತು ಬಿಡುತ್ತೆ. ಜೀವನದಲ್ಲಿ ನಿಂದಕರಿರಬೇಕು, ಶತ್ರುಗಳೂ ಇರಬೇಕು. ಈ ಸಾಲುಗಳು ಎಲ್ಲವನ್ನೂ ವಿವರಿಸುತ್ತೆ. ಅದು ನನ್ನ ಭಾವನೆ. ಸಂತ ಪುರಂದರದಾಸರು ನಿಂದಕರಿರಬೇಕು ಅಂತ ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಇಲ್ದಿದ್ರೆ ನಾವು ಮಾನದಂಡಗಳಿಗೆ ತಕ್ಕಂತೆ ಬದುಕೋದಕ್ಕೆ, ನಮ್ಮನ್ನು ತೊಡಗಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಸಾಮಾನ್ಯವಾಗಿ ಜನರು ಹೇಳೋದನ್ನ ಅಥವಾ ನಿಮ್ಮನ್ನು ಅವಮಾನಿಸುವವರನ್ನ ನಿರ್ಲಕ್ಷಿಸಿ ಅಂತ ಹೇಳ್ತಾರೆ. ಆದರೆ ನಾನು ಏನು ಹೇಳ್ತೀನಿ ಅಂತಂದರೆ, ಜನರು ಹೇಳೋದನ್ನ, ಅವರು ಅವಮಾನ ಮಾಡೋದನ್ನ ಗಮನದಲ್ಲಿಟ್ಟುಕೊಂಡು ಕೇಳಿ, ಮನಸ್ಸಿಗೆ ತಗೊಳ್ಳಿ. ನೋವಾದರೆ ನೋವನ್ನು ಅನುಭವಿಸಿ. ಅದನ್ನು ನೀವು ಮೇಲೆ ಬರೋದಕ್ಕೆ, ನಿಮ್ಮ ಗುರಿ ಮುಟ್ಟೋದಕ್ಕೆ ನಿಮ್ಮ ಶಕ್ತಿಯನ್ನಾಗಿ ಬಳಸ್ಕೊಳ್ಳಿ. ಎಲ್ಲ ಸಮಯದಲ್ಲೂ ನಮ್ಮನ್ನು ನಾವು ಪ್ರೇರೇಪಿಸ್ತಾ ಇರೋದಕ್ಕೆ ಅಸಾಧ್ಯ. ಅಸೂಹೆ ಮತ್ತು ಅವಮಾನಗಳು ನಮ್ಮನ್ನ ನಮ್ಮ ಅತ್ಯುತ್ತಮ ಆವೃತ್ತಿಯಾಗಲು ಸಹಾಯ ಮಾಡುತ್ತೆ.
ನಮ್ಮ ಸುತ್ತಮುತ್ತಲಿರುವ ಎಲ್ಲರೂ ನಮ್ಮನ್ನು ಯಾವಾಗಲೂ ಹೊಗಳ್ತಾ ಇದ್ರೆ ಅದು ನಮಗೆ ತುಂಬ ಆರಾಮದಾಯಕವಾಗಿಬಿಡುತ್ತೆ ಮತ್ತು ನಮ್ಮ ಬಗ್ಗೆ ತೃಪ್ತಿಯನ್ನು ನೀಡುತ್ತೆ. ನಮ್ಮನ್ನು ಅವಮಾನಿಸಿದಾಗ ಮಾತ್ರ ನಮ್ಮೊಳಗಿರುವಂತಹ ಛಲ ಹೊರಬರುತ್ತೆ. ಆದರೆ ನಮ್ಮ ಸಹಿಷ್ಣುತೆಗೂ ಮಿತಿ ಇರಬೇಕು. ನಿಮ್ಮ ಮನಸ್ಸನ್ನು ಶಾಂತವಾಗಿ ಮತ್ತು ಕೇಂದ್ರೀಕರಿಸೋದಕ್ಕೆ ನಿಮ್ಮನ್ನು ಪೋಷಿಸುವ ಸಂಬಂಧಗಳಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೊಳ್ಳಿ ಮತ್ತು ನಿಮ್ಮ ಜೀವನಕ್ಕೆ ಅರ್ಥವನ್ನು ತರುವಂತಹ ಜನರಲ್ಲಿ ಹೂಡಿಕೆ ಮಾಡಿ. ಕಾಡಿನಲ್ಲಿರುವಂತಹ ಸಿಂಹ ಅದನ್ನು ತೊಂದರೆಗೊಳಿಸುವಂತಹ ಪ್ರತಿಯೊಂದು ನೊಣವನ್ನು ಬೆನ್ನಟ್ಟೋದಿಲ್ಲ. ಅದನ್ನೇ ನಾವು ಕೂಡ ಅನುಸರಿಸಬೇಕು. ಅದು ಅಪ್ರಸ್ತುತ ವಿಷಯಗಳಿಗೆ ತನ್ನ ಶಕ್ತಿಯನ್ನು ವ್ಯರ್ಥ ಮಾಡೋದೇ ಇಲ್ಲ. ಅದು ಧೈರ್ಯದಿಂದ, ಗಾಂಭೀರ್ಯದಿಂದ, ಉದ್ದೇಶದೊಂದಿಗೆ ನಡೆಯುತ್ತೆ. ನಾವೆಲ್ಲರೂ ಪ್ರತಿದಿನ ಅವಮಾನಗಳನ್ನು ಎದುರಿಸ್ತೀವಿ. ನನಗೆ ಸಾಮಾನ್ಯವಾಗಿ ಕೇಳಿ ಬರುವಂತಹ ಟೀಕೆಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ನೀವು ಯಾವಾಗಲೂ ಮನೆ ಕೆಲಸ, ಸಂಸಾರ ಅಂತ ಮಕ್ಕಳೊಂದಿಗೆ ಹೆಚ್ಚು ಸಮಯನ ಕಳೀತಾ ಇರ್ತೀರಾ, ಹೊರಗೆ ಬರೋದೇ ಇಲ್ಲ, ನಿಮ್ಮ ಗೆಳೆಯರೊಂದಿಗೆ ಹೆಚ್ಚು ಸಮಯವನ್ನು ಕಳೆಯೋದಿಲ್ಲ. ನಿಮಗಾಗಿ ಸ್ವಲ್ಪ ಜೀವನವನ್ನು ಮಾಡ್ಕೊಳ್ಳಿ. ಅದೇ ಜನರು ಮತ್ತೊಂದು ಕ್ಷಣದಲ್ಲಿ ನಾನು ಕೆಲಸದಲ್ಲಿ ನಿರತಳಾಗಿರೋದನ್ನು ನೋಡಿದಾಗ, ನಿಮ್ಮ ಮಕ್ಕಳನ್ನ ಬಿಟ್ಟು ಕೆಲಸಕ್ಕೆ ಹೋಗೋದಕ್ಕೆ ನಿಮಗೆ ತಪ್ಪಿತಸ್ಥ ಭಾವನೆ ಬರೋದಿಲ್ವಾ ಅಂತ ಕೇಳ್ತಾರೆ. ಇನ್ನು ಕೆಲವು ಸಲ, ನೀವು ಇಷ್ಟು ಸಣ್ಣ ಇದ್ದೀರಾ, ಅನಾರೋಗ್ಯದಿಂದ ಬಳಲ್ತಿದ್ದೀರಾ, ನೀವು ಸರಿಯಾಗಿ ಊಟ ಮಾಡ್ತಾ ಇದ್ದೀರಾ, ಯಾವುದಕ್ಕೂ ಒಂದ್ಸಲ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊಳ್ಬೇಕಿತ್ತು. ಅದೇ ಜನರು ಕೆಲವೇ ಕೆಲವು ಸಮಯದ ನಂತರ ಕೇಳ್ತಾರೆ, ತೂಕ ಇಳಿಸ್ಕೊಳ್ಳೋದಕ್ಕೆ ನೀವು ನನಗೆ ಕೆಲವು ಸಲಹೆಗಳನ್ನು ನೀಡ್ತೀರಾ? ನೀವು ಚಿಕ್ಕ ವಯಸ್ಸಿಂದ ಇವತ್ತವರೆಗೂ ಬದಲಾವಣೆ ಆಗೇ ಇಲ್ಲ ನಿಮ್ಮ ದೇಹದಲ್ಲಿ, ನಮಗೂ ಸ್ವಲ್ಪ ಸಲಹೆಗಳನ್ನು ನೀಡಿ ಅಂತ ಕೇಳ್ತಾರೆ. ನೀವು ಯಾವಾಗಲೂ ಕುಟುಂಬದೊಂದಿಗೆ ರಜೆಯಲ್ಲಿರ್ತೀರಾ, ಸುತ್ತಾಡೋದ್ರಲ್ಲಿ ನಿಮಗೆ ಆಯಾಸ ಆಗೋದಿಲ್ವಾ ಅಂತ ಕೇಳ್ತಾರೆ. ಅದೇ ಜನರು ನಮ್ಮ ಕಿಟ್ಟಿ ಪಾರ್ಟಿಗಳು, ನಮ್ಮ ಮಹಿಳೆಯರ ಕೂಟಗಳಿಗೆ ನೀವು ಯಾವಾಗಲೂ ಬರೋದೇ ಇಲ್ಲ, ಯಾವಾಗಲೂ ಮನೆಯಲ್ಲಿಯೇ ಇರ್ತೀರಾ, ನಿಮಗೆ ಬೇಸರ ಅನ್ನೋದು ಆಗೋದೇ ಇಲ್ವಾ? ಚಿನ್ನ ಮತ್ತು ವಜ್ರಗಳನ್ನು ಧರಿಸಿ, ರೇಷ್ಮೆ ಉಡುಪನ್ನು ಧರಿಸಿ, ಇಲ್ದಿದ್ರೆ ಜನರು ನಿಮ್ಮನ್ನ ದಿವಾಳಿ ಆಗೋಗಿದ್ದೀರಾ ಅಂತ ಭಾವಿಸ್ತಾರೆ.
ಅದೇ ಜನರು, ಓ ದೇವರು ನಿಮಗೆ ಇನ್ನೂ ಹೆಚ್ಚಿನ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವಂಥ ಶಕ್ತಿಯನ್ನು ನೀಡಿದಾನೆ, ಇರುವವರೇ ಇಂತಹ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ ಆಗದು, ನೀವು ಮತ್ತಷ್ಟು ಈ ಸಮಾಜಮುಖಿ ಕಾರ್ಯಗಳನ್ನು ಮಾಡಬೇಕು, ಮಾಡಿ ಅಂತ ಹೇಳ್ತಾರೆ. ಇಂಥ ವಿಷಯಗಳು ನನ್ನ ಜೀವನದ ಭಾಗವಾಗ್ಬಿಟ್ಟಿವೆ. ಈಗ ನಾನು ಅದನ್ನು ನೋಡಿ ನಗ್ತೀನಿ ಹೊರತು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಆದರೆ ಅದಕ್ಕಾಗಿ ನಾನು ದುಃಖ ಪಡ್ತಿದ್ದಂಥ ಸಮಯವೂ ಕೂಡ ಇತ್ತು. ಕಾಲಾನಂತರದಲ್ಲಿ ನಾನು ಅದರೊಂದಿಗೆ ವಿಕಸನಗೊಳ್ತಾ ಇದ್ದೀನಿ. ಅಲ್ಲದೆ ಅದು ನಮ್ಮ ಬಗ್ಗೆ ಅಲ್ಲ, ಜನರ ಅಭದ್ರತೆ ಮತ್ತು ಅಸೂಯೆ ಅವರು ಆ ರೀತಿ ಮಾತನಾಡುವಂತೆ ಮಾಡುತ್ತೆ ಅಂತ ನನಗೆ ಅರ್ಥವಾಗ್ಬಿಟ್ಟಿದೆ. ಹಾಗಾಗಿ ಅದ್ರ ಬಗ್ಗೆ ನೀವು ಯಾರೂ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಯಾರಾದರೂ ನಿಮ್ಮನ್ನು ಅವಮಾನಿಸ್ತಿದ್ರೆ ಬೇಸರ ಮಾಡ್ಕೊಳ್ಬೇಡಿ. ನಿಮಗೆ ಎರಡು ಆಯ್ಕೆಗಳಿವೆ, ಅದನ್ನು ನಿರ್ಲಕ್ಷಿಸೋದು ಅಥವಾ ಆ ನೋವನ್ನು, ಅವಮಾನವನ್ನು ಶಕ್ತಿಯನ್ನಾಗಿ ಪರಿವರ್ತಿಸ್ಕೊಳ್ಳೋದು. ಅದು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ಮತ್ತಷ್ಟು ನನ್ನ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಬರ್ತಾ ಇರ್ತೀನಿ ವಿಶ್ವವಾಣಿ ಟಿ ವಿ ಸ್ಪೆಷಲ್ನಲ್ಲಿ. ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.